Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ಅಂದ್ರೆ ತುಂಬಾನೇ ಒಂದು ವಿಶೇಷವಾದ ವಿಷಯದೊಂದಿಗೆ ಬಂದಿದ್ದೇನೆ. ಅಂದ್ರೆ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಒಂದು ಧನ ಸಮೃದ್ಧಿ ಹೆಚ್ಚಾಗಬೇಕು ಅಂತಂದ್ರೆ ಎಷ್ಟೊಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಇವತ್ತು ಅಂಥದೇ ಒಂದು ವಿಚಾರಗಳೊಂದಿಗೆ ಬಂದಿದ್ದೇನೆ. ಅಂದ್ರೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂತದ್ದು ಪೊರಕೆ. ನೋಡಿ, ಪೊರಕೆ ಅಂದ ತಕ್ಷಣನೇ ಇದೊಂದು ಸರಳವಾದ ವಿಚಾರ ಆಗಿರೋದಿಲ್ಲ. ಅದರಲ್ಲೂ ಕೂಡ ಈ ದೀಪಾವಳಿಯಲ್ಲಿ ಒಂದು ವಿಶೇಷವಾದ ದಿನದಲ್ಲಿ ನಾವು ಈ ಒಂದು ಪೊರಕೆಯನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಒಂದು ಧನಾಭಿವೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. ತುಂಬಾ ವಿಶೇಷವಾಗಿ ಬಂದಿರುವಂತದ್ದು ಇದು ಮತ್ತೆ ಎಂದು ಬರುತ್ತದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ಮೊದಲು ಪೊರಕೆ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಮಟ್ಟಿಗೆ ಮಾಹಿತಿಗಳನ್ನ ಕೊಟ್ಬಿಡ್ತೇನೆ. ಪೊರಕೆ ಏನಪ್ಪಾ ಅಂತಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವುದು ಅಲ್ಲದೇನೆ ಪೊರಕೆ ಒಂದು ಒಬ್ಬ ವ್ಯಕ್ತಿಯನ್ನು ಧನವಂತನಾಗಿಯೂ ಸಹ ಮಾಡುತ್ತದೆ. ಹಾಗೇನೆ ಅಷ್ಟೇ ಪೊರಕೆಯು ಏನಪ್ಪಾ ಅಂದ್ರೆ ದರಿದ್ರನಾಗಿಯೂ ಕೂಡ ಮಾಡುತ್ತದಂತೆ. ಹಾಗಾಗಿ ನಾವು ಅದನ್ನ ಆದಷ್ಟು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋಬೇಕಾಗುತ್ತದೆ. ಒಂದು ಶುಭ ಮತ್ತು ಅಶುಭ ಶಾಸ್ತ್ರಗಳಲ್ಲಿ ಪೊರಕೆ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹೇಳಲಾಗುತ್ತದೆ. ಏನಪ್ಪಾ ಅಂತಂದ್ರೆ ಪೊರಕೆಯನ್ನು ಬಳಸುವಂತ ಸಂದರ್ಭದಲ್ಲಿ ನಮ್ಮಲ್ಲಿ ಒಂದು ತಪ್ಪುಗಳಾಗಿದ್ದೇ ಆದಲ್ಲಿ ಮನೆಗೆ ತುಂಬಾನೇ ಕೆಟ್ಟದಾಗ್ತಾ ಹೋಗುತ್ತದೆ. ಹಾಗಾಗಿ ಪೊರಕೆಯನ್ನು ತುಂಬಾನೇ ವಿಶೇಷವಾಗಿ ನಾವು ಬಳಸಿಕೊಳ್ಳಬೇಕಾಗುತ್ತದೆ. ಪೊರಕೆಯನ್ನು ನಾವು ಲಕ್ಷ್ಮಿಗೆ ಹೋಲಿಕೆ ಮಾಡ್ತೇವೆ. ಹಾಗಾಗಿ ಪೊರಕೆಯನ್ನು ಯಾವ ದಿನ ತರಬೇಕು, ಹಾಗೇನೆ ಅದನ್ನ ಹೇಗೆ ಇಡಬೇಕು, ಯಾವ ಸಮಯದಲ್ಲಿ ಬಳಸಬೇಕು, ಈಗಿನ ಯಾವ ರೀತಿ ಬಳಸಬೇಕಾಗುತ್ತದೆ, ಪ್ರತಿಯೊಂದ್ರ ಬಗ್ಗೆನೂ ಕೂಡ ನೋಡಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ಪೊರಕೆಯನ್ನು ನಾವು ಯಾವ ದಿಕ್ಕಿನಲ್ಲಿ ಇಡಲೇಬಾರದು ಅನ್ನುವುದಾದರೆ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು ಅಂತ ಹೇಳುತ್ತಾರೆ. ಯಾಕೆ ಅಂತಂದ್ರೆ ಧನವು ಕ್ಷಯವಾಗುವ ಒಂದು ಸಾಧ್ಯತೆ ಇರುತ್ತದೆ. ಅಂದ್ರೆ ಆರ್ಥಿಕ ಪರಿಸ್ಥಿತಿಯು ನಮಗೆ ಹೆಚ್ಚಾಗಿ ಕಾಡುವಂಥದ್ದು, ತೊಂದರೆಗಳು ಆಗುವಂಥದ್ದು ಹೆಚ್ಚಾಗಿರುತ್ತದೆ. ಹಾಗಾಗಿ ನಾವು ಆ ಒಂದು ದಿಕ್ಕಿನಲ್ಲಿ ಇಡೋದಕ್ಕೆ ಹೋಗಬಾರ್ದು. ಆಮೇಲೆ ಒಂದು ಪೊರಕೆಯನ್ನು ಬಿಸಾಕುವಂಥದ್ದು ಅಥವಾ ಪೊರಕೆಯ ಕಾಲಿಗೆ ತಗಲಿದ ತಕ್ಷಣ ನಾವು ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಳ್ಳಬೇಕಾಗುತ್ತದೆ. ಪೊರಕೆಯನ್ನು ಎಲ್ಲಿಂದಲೂ ಇಡಬಾರ್ದು. ಅದರಲ್ಲೂ ಬಹುಮುಖ್ಯವಾಗಿ ಹೊರಗಿನವರ ದೃಷ್ಟಿ ನಮ್ಮ ಮನೆಯಲ್ಲಿ ಕಸಗುಡಿಸುವಂಥ ಪೊರಕೆ ಮೇಲೆ ಯಾವುದೇ ಕಾರಣಕ್ಕೂ ಬೀಳಬಾರದು. ಹಾಗಾಗಿ ಆದಷ್ಟು ನಾವು ಅದನ್ನ ಒಳಭಾಗದಲ್ಲಿ ಇಟ್ಟುಕೊಂಡರೆ ತುಂಬಾನೇ ಒಳ್ಳೆಯದು. ಹಾಗಾದ್ರೆ ನಾವು ಯಾವ ದಿಕ್ಕಿನಲ್ಲಿ ಇಡುವುದು ಸೂಕ್ತ ಅಂತಂದ್ರೆ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ನಾವು ಈ ಒಂದು ಪೊರಕೆಯನ್ನು ಇಡಬೇಕಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ನಾವು ದೀಪಾವಳಿಯ ಸಮಯದಲ್ಲಿ ನಾವು ಧನತ್ರಯೋದಶಿ ದಿವಸ ನಾವು ಅಥವಾ ದೀಪಾವಳಿ ಬಲಿಪಾಡ್ಯಮಿ ದಿವಸ, ಹಾಗೆಯೇ ದೀಪಾವಳಿ ಅಮಾವಾಸ್ಯೆ ದಿವಸ, ಹೀಗೆ ದೀಪಾವಳಿ ಹಬ್ಬ ನಾವು 5 ದಿವಸನ ಆಚರಣೆ ಮಾಡ್ತೇವೆ. ಆ ಒಂದು ಸಮಯದಲ್ಲಿ ಈಗಾಗಲೇ ನಾನು ನಿಮಗೆ 13 ದೀಪಗಳನ್ನು ಹಚ್ಚುವ ಒಂದು ವಿಚಾರಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಅದರಲ್ಲೂ ಕೂಡ ಇದ್ರ ಬಗ್ಗೆ ನಾನು ತಿಳಿಸಿದ್ದೇನೆ. ಪೊರಕೆಯ ಬಳಿ ನಾವು ಒಂದು ದೀಪವನ್ನು ಹಚ್ಚಿಡಬೇಕಾಗುತ್ತದೆ. ಹಚ್ಚಿಡುವಂತ ಸಂದರ್ಭದಲ್ಲಿ ನೀವು ಈ ಒಂದು ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಿ.
ಓಂ ಶ್ರೀಂ ರೀಂ ಕ್ರೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಓಂ ಶ್ರೀಂ ರೀಂ ಕ್ರೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ ಅಂತೇಳಿ ನೀವು 11 ಬಾರಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಒಂದು ದೀಪವನ್ನು ಹಚ್ಚಿಡಿ. ನಿಮ್ಮ ಮನೆಯಲ್ಲಿ ಒಂದು ಏನಪ್ಪ ಅಂತಂದ್ರೆ ಧನ ಸೃಷ್ಟಿಯು ಶಕ್ತಿ ಹೆಚ್ಚಾಗ್ತಾ ಹೋಗುತ್ತದೆ. ಅಂದ್ರೆ ಧನ ಪ್ರಾಪ್ತಿ ಅಂತ ಅಂದಾಗ ತಕ್ಷಣ ನಮಗೆ ದುಡ್ಡು ಬರುವಂಥದ್ದು ಅಂತಲ್ಲ, ನಮಗೆ ದುಡ್ಡು ಎಲ್ಲೆಲ್ಲಿಂದ ಯಾವ ಕಡೆಯಿಂದೆಲ್ಲ ನಮಗೆ ಬರಬೇಕು, ಯಾವ ರೀತಿ ಬರಬೇಕು ಅನ್ನೋದು ನಮಗೆ ಸೃಷ್ಟಿ ಆಗ್ತಾ ಹೋಗುತ್ತದೆ. ನಮ್ಮ ಕೆಲಸದ ಮೂಲಕ ಆಗ್ಬೋದು, ಯಾವ್ದಾರ ಒಂದು ರೀತಿಯಲ್ಲಿ ನಮಗೆ ಒಂದು ದುಡ್ಡು ಸಿಗ್ತಾ ಇರ್ಬೋದು. ಆ ರೀತಿಯಾಗಿ ನಮಗೆ ಒಂದು ಧನ ಪ್ರಾಪ್ತಿ ಆಗ್ತಾ ಹೋಗುತ್ತದೆ. ಹಾಗೆ ನೋಡಿ, ನಿಮಗೆ ಮತ್ತೊಂದು ತುಂಬಾ ಸರಳವಾದ ಪರಿಹಾರ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ದೀಪಾವಳಿ ದಿವಸ ನಿಮಗೆ ಈಗ ಧನತ್ರಯೋದಶಿ ದಿವಸನ ತೆಗೆದುಕೊಳ್ಳಿ. ಧನತ್ರಯೋದಶಿ ದಿವಸ ನಾವು ಈಗ ಪೊರಕೆಯನ್ನು ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಬಾರಿ ಬಂದಿರುವಂತಹ ಧನತ್ರಯೋದಶಿ ತುಂಬಾ ವಿಶೇಷವಾದದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆಶ್ವೀಜ ಮಾಸ ಕೃಷ್ಣ ಪಕ್ಷ ತೃತೀಯ ತ್ರಯೋದಶಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು 18ನೇ ತಾರೀಕು ಶನಿವಾರ ಮಧ್ಯಾಹ್ನ 12:20 ಪ್ರಾರಂಭವಾಗಿರುವಂಥದ್ದು. 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:52 ಮುಕ್ತಾಯವಾಗುತ್ತದೆ. ಇದ್ರ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಬಿಟ್ಟಿದ್ದೇನೆ. ನೋಡಿ, 18ನೇ ತಾರೀಕು ಶನಿವಾರ ನಮಗೆ ಕುಬೇರ ಪೂಜೆಯನ್ನು ಮಾಡ್ತೇವೆ. ಅಂದು ನಮಗೆ ಧನತ್ರಯೋದಶಿ ವಿಶೇಷವಾಗಿರೋದ್ರಿಂದ ನೋಡಿ, ಅವತ್ತಿನ ದಿವಸ ನೀವು ಯಾವುದೇ ಕಾರಣಕ್ಕೂ ತಪ್ಸೋದಕ್ಕೆ ಹೋಗಬೇಡಿ. ಒಂದು ಪೊರಕೆಯನ್ನು ನಿಮ್ಮ ಮನೇಲಿ ಈಗಾಗಲೇ ಇದೆ ಅಂದ್ರೂ ಪರವಾಗಿಲ್ಲ, ಹೊಸ ಪೊರಕೆಯನ್ನು ನೀವು ತೆಗೆದುಕೊಂಡು ಬನ್ನಿ. ತುಂಬ ಅಂದ್ರೆ ತುಂಬಾನೇ ಒಳ್ಳೆಯದು. ಆ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮ ಮನೇಲಿ ಕೂಡ ಧನಾಭಿವೃದ್ಧಿ ಆಗ್ತಾ ಹೋಗುತ್ತದೆ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ವಾರ ನಮಗೆ ಯಾವುದೇ ಒಂದು ದಿವಸಗಳಲ್ಲಿ, ಈಗ ದೀಪಾವಳಿ ಅಲ್ಲದೇನೆ ಬೇರೆ ದಿವಸಗಳಲ್ಲಿ ನೀವು ಪೊರಕೆ ತರ್ತೀರಿ ಅಂದ್ರೆ ಅದು ಶನಿವಾರ ದಿವಸವೇ ತರಬೇಕು, ತುಂಬಾ ಒಳ್ಳೇದು. ಹಾಗಾಗಿ ನೋಡಿ, ಈ ಬಾರಿ ನಮಗೆ ಧನತ್ರಯೋದಶಿ ದಿವಸ ಅಂದ್ರೆ ಕುಬೇರ ಪೂಜೆಯು ಕೂಡ ನಮಗೆ ಶನಿವಾರವೇ ಬಂದಿರೋದ್ರಿಂದ, ಅವತ್ತು ಶನಿ ಪ್ರದೋಷನೂ ಕೂಡ ಇರೋದ್ರಿಂದ ತುಂಬಾ ವಿಶೇಷವಾದ ದಿವಸ ಆಗಿರುತ್ತದೆ. ಹಾಗಾಗಿ ಇದು ನಮಗೆ ಮತ್ತೆ ಮತ್ತೆ ಸಿಗೋದಿಲ್ಲ ಈ ಒಂದು ಸಮಯ. ಹಾಗಾಗಿ ಸಾಯಂಕಾಲದ ಸಮಯದಲ್ಲಿ ಅಂದ್ರೆ ಈಗ ನಮಗೆ ಶನಿವಾರ ಮಧ್ಯಾಹ್ನ 12:20 ನಂತರದಲ್ಲಿ ನಮಗೆ ಏನಪ್ಪಾ ಅಂತಂದ್ರೆ ಧನತ್ರಯೋದಶಿ ಪ್ರಾರಂಭವಾಗುತ್ತದೆ. ಹಾಗಾಗಿ ಸಾಯಂಕಾಲದ ಸಮಯದಲ್ಲಿ ನೀವು ಹೋಗಿ ಈ ಒಂದು ಪೊರಕೆಯನ್ನು ನೀವು ತೆಗೆದುಕೊಂಡು ಬನ್ನಿ, ಖಂಡಿತ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತದೆ. ಹಾಗೇನೆ ಪೊರಕೆಯನ್ನು ತೆಗೆದುಕೊಂಡು ಬಂದ ನಂತರದಲ್ಲಿ ನೀವು ಈಗಾಗಲೇ ಕಸ ಗುಡಿಸ್ತಾ ಇರ್ತೀರಿ, ಆ ಒಂದು ಪೊರಕೆಯನ್ನು ನೀವು ಅಲ್ಲಿ ಇಟ್ಟು ಆ ಪೊರಕೆಯ ಮುಂದೆ ಒಂದು ದೀಪ ಹಚ್ಚಬೇಕು. ಜೊತೆಯಲ್ಲಿ ನೀವು ಇನ್ನೊಂದು ಪರಿಹಾರ ಮಾಡ್ಕೋಬೇಕು, ಒಂದು ಕೆಂಪು ದಾರ ಅಥವಾ ಹಳದಿ ದಾರವನ್ನು ತೆಗೆದುಕೊಂಡು ಆ ಪೊರಕೆಗೆ ಕಟ್ಟಿ, ತುಂಬ ಅಂದ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಕಸ ಗುಡಿಸುವಂಥ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ, ಸೂರ್ಯ ಮುಳುಗಿದ ಮೇಲೆ ಅಂದ್ರೆ ಸಂಜೆಯ ಸಮಯದಲ್ಲಿ ಕಸ ಗುಡಿಸೋದಕ್ಕೆ ಉಪಯೋಗಿಸ್ಕೊಳ್ಬಾರ್ದು. ಹಾಗಾಗಿ ಆದಷ್ಟು ಸೂರ್ಯ ಅಸ್ತ ಆಗೋದ್ರೊಳಗೇನೆ, ಅಂದ್ರೆ ಸೂರ್ಯ ಮುಳುಗೋದ್ರ ಒಳಗೇನೆ ನೀವು ಮನೆಯ ಕಸ ಗುಡಿಸಿಕೊಳ್ಳುವುದು ಒಳ್ಳೆಯದು. ದಿನನಿತ್ಯ ಇದೊಂದು ಕೆಲವೊಂದು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತದೆ. ಕಸ ಗುಡಿಸುವಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಮ್ಮ ಕಾಲಿಗೆ ತಗಿಲ್ತು ಅಂತಂದ್ರೆ ಪೊರಕೆಯನ್ನು ನಾವು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಯಾಕಂತಂದ್ರೆ ಪೊರಕೆ ನಾವು ಕಾಲಿನ ತುಳಿಯೋದ್ರಿಂದ ನಾವು ಲಕ್ಷ್ಮಿಯನ್ನು ತುಳಿದಂತಾಗುತ್ತದೆ. ಹಾಗಾಗಿ ನಾವು ಆದಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಪೊರಕೆಯನ್ನು ಕಾಲಿನಿಂದ ತುಳಿಯೋದಂಥದ್ದಾಗಿರ್ಬೋದು ಅಥವಾ ಎಲ್ಲೆಂದ್ರಲ್ಲಿ ಬಿಸಾಕೋದಾಗಿರ್ಬೋದು, ಧೂಳಿನಲ್ಲಿ ಹಾಕುವಂಥದ್ದು ಅಂಥವೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಸರಿಯಾದ ಸ್ಥಳದಲ್ಲಿ, ಈಗಾಗಲೇ ನಾನು ನಿಮಗೆ ದಿಕ್ಕನ್ನು ತಿಳಿಸ್ಕೊಟ್ಟಿದ್ದೇನೆ, ಆ ಒಂದು ದಿಕ್ಕಿನಲ್ಲಿ ಆ ಪೊರಕೆಯನ್ನು ಇಟ್ಟು ದಿನನಿತ್ಯ ನೀವು ಉಪಯೋಗಿಸ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲೂ ಕೂಡ ಒಂದು ಧನಾಭಿವೃದ್ಧಿ ಆಗ್ತಾ ಹೋಗುತ್ತದೆ. ಪೊರಕೆ ಈಗಾಗಲೇ ಹೇಳಿದ ತಕ್ಷಣ, ಪೊರಕೆ ಅಂದ ತಕ್ಷಣ ನಮಗೆ ಅದು ಸರಳವಾದ ವಿಚಾರವಲ್ಲ. ನಾವು ತುಂಬಾ ಅದನ್ನು ಅರ್ಥ ಮಾಡಿಕೊಂಡ್ರೆ ನಮಗೆ ಅದ್ರ ಬಗ್ಗೆ ನಮಗೆ ವಿಚಾರಗಳು ತಿಳಿತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವಾಗ ನಮಗೆ ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಧನತ್ರಯೋದಶಿ ದಿವಸ ಕುಬೇರ ಪೂಜೆ ವಿಶೇಷವಾಗಿ ಅವತ್ತು ನಾವು ಯಮದೀಪಾರಾಧನೆಯೂ ಸಹ ಮಾಡ್ತೇವೆ. ಅವತ್ತಿನ ದಿವಸ ನೀವು ಈ ಪೊರಕೆಯನ್ನು ತೆಗೆದುಕೊಂಡು ಬಂದಿದ್ದೆ ಆದಲ್ಲಿ ತುಂಬ ಅಂದರೆ ಒಳ್ಳೇದಾಗ್ತಾ ಹೋಗುತ್ತದೆ. ಮತ್ತೊಂದು ಮಾಹಿತಿ, ಈ ಒಂದು ಪೊರಕೆಯನ್ನು ನಾವು ಎಷ್ಟು ಪೊರಕೆಯನ್ನು ಖರೀದಿ ಮಾಡಬಹುದು ಅನ್ನುವುದಾದರೆ 1, 3, 5 ಈ ಥರ ಸಂಖ್ಯೆಯಲ್ಲಿ ನೀವು ಪೊರಕೆಯನ್ನು ಖರೀದಿಸಬೇಕಾಗುತ್ತದೆ. ಆದರೆ ಸರಿ ಸಂಖ್ಯೆಯಲ್ಲಿ ಖರೀದಿಸಬಾರದು, ಸರಿ ಸಮ ಸಂಖ್ಯೆಯಲ್ಲೇ ಖರೀದಿಸಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪೊರಕೆಯ ಬಗ್ಗೆ ಕೊಟ್ಟಿರುವಂಥ ಮಾಹಿತಿಯಾಗಿ ಎಂದು ತರಬೇಕು, ಯಾವ ಸಮಯದಲ್ಲಿ ತರಬೇಕು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.